All the teams, best of luck, have fun.
Thank you so much, sir. ಕೊನೆಯದಾಗಿ ಒಂದೇ ಒಂದು ಗ್ರೂಪ್ ಫೋಟೋ ಇದೆ.
ನಾನು ಮಾತಾಡ್ತೀನಿ ದೀಪು ಬಗ್ಗೆ. ದೀಪು ಅಂತ ಹೇಳಿದಾಗ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಅದು ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಎಲ್ಲೂ ಯಾವತ್ತೂ ನಾನೇನು ಹೇಳಿಲ್ಲ. ಇವತ್ತು ನನಗೆ ಒಳ್ಳೆ ಸಂದರ್ಭ ಬಂದಿದೆ. ನಮ್ಮ ದೀಪು, ನನ್ನ ದೀಪು ಅವನು ಈ ಜೊತೆ ಸಿಕ್ಕಿರೋದು ಇವತ್ತಿನ ದಿನ. ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ದೀಪು ಅಂದರೆ ಸುದೀಪ್, ನನಗೆ ದೀಪು. ದೀಪು ಚಿತ್ರರಂಗಕ್ಕೆ ಬರೋಕ್ಕೂ ಮುಂಚೆಯಿಂದಲೂ ಅವರ ಫ್ಯಾಮಿಲಿ ಮತ್ತು ದೀಪು ಬಹಳ ಆತ್ಮೀಯತೆಯಿಂದ ಇತ್ತು. ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು. ಈ ಕ್ಷಣದವರೆಗೂ ನಮ್ಮಿಬ್ಬರನ್ನ ಅಕ್ಕ ಭಾವ ಅಂತಲೇ ಕರೆಯೋದು. ಆ ಪ್ರೀತಿ ವಿಶ್ವಾಸ ನಮ್ಮ ದೀಪು ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರಲ್ಲ, ದೇವರು ನಿಜಕ್ಕೂ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಚೆನ್ನಾಗಿ ಅಂತ ನಾನು ಹಾರೈಸ್ತೀನಿ. ಯಾವುದೇ ಸಂದರ್ಭದಲ್ಲೂ ಬಿಟ್ಕೊಡೋ ಹಾಗೆ ಮಾಡಿಲ್ಲ. ಆ ದೀಪುಗೆ ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅವ್ರ ತಂದೆ ಹಾಕಿದ್ದ ದಾರಿ ಗುರಿ ಮುಟ್ತಾ ಬಂದಿದ್ದಾರೆ ನೋಡಿ, ಅದಕ್ಕೆಲ್ಲರೂ ಸಂತೋಷ ಪಡಬೇಕು, ಹಾರೈಸಬೇಕು. Thank you Deepu.
ಧನ್ಯವಾದಗಳು. ಯಾವಾಗಲೂ ಕೂಡ ಹಾಗೆ ಯಾವುದೇ ಮುಂದಿರುವಂತ ವ್ಯಕ್ತಿನ ಕೆಳಗಿಳಿಸದೆ ಮಾತಾಡ್ತಾರಲ್ಲ, ಅಲ್ಲಿ ಅವರ ವ್ಯಕ್ತಿತ್ವ ಮತ್ತೆ ಮತ್ತೆ ಮೇಲೆ ಏರ್ತಾನೆ ಇರುತ್ತೆ. ಆ ವ್ಯಕ್ತಿತ್ವಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಅಂಡ್ this event.